ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ G G B T V ಅಂತ ಮಾತಾಡ್ತಿದ್ದೇನೆ. ಸೊ ಮೊನ್ನೆ ಒಂದು ಫಿಲ್ಮ್ ರಿಲೀಸ್ ಆಯಿತು, you I film ಅಂತ, ಉಪೇಂದ್ರ ಅವ್ರದ್ದು. ತುಂಬಾ ಚೆನ್ನಾಗಿದೆ ಅಂತಾರೆ ಒಬ್ಬೊಬ್ರು, ತುಂಬಾ ಚೆನ್ನಾಗಿಲ್ಲ ಅಂತಾರೆ ಒಬ್ಬೊಬ್ರು, ಅರ್ಥನೇ ಆಗಿಲ್ಲ ಅಂತಾರೆ ಒಬ್ಬೊಬ್ರು, ಅರ್ಥ ಆಗಿದೆ ಅಂತಾರೆ. ಸೊ ಅದ್ರ ಬಗ್ಗೆ ಎಲ್ಲರ ಹತ್ರ ಕೇಳೋಣ ಈಗ, ಬನ್ನಿ ಹೋಗೋಣ. ಸೊ ನಮ್ಮ ಜೊತೆ ಇದ್ದಾರೆ ಇವತ್ತು ನಮ್ಮ ಪ್ರಜ್ವಲ್ ಅವರು, ಕ್ಯಾಮ್ರಾಮ್ಯಾನ್ ಅವರು. ಸೊ ಬನ್ನಿ guys, ಹೋಗೋಣ. ಸರ್ ನಮಸ್ಕಾರ.
ಏ ನಮಸ್ಕಾರ, ನೀವ್ಯಾರು?
ಸರ್, ನಾವು ಜಿ ಜಿ ಬಿ ಟಿವಿಯಿಂದ ಮಾತಾಡ್ತಿದ್ದೀವಿ.
ಓ, ಜಿ ಜಿ ಬಿ ಟಿವಿಯಿಂದ.
ಸೊ ಇವತ್ತು ನಾವು ಎದ್ರ ಬಗ್ಗೆ ಬಂದಿದ್ದೀವಿ ಅಂದ್ರೆ, ಮೊನ್ನೆ ಒಂದು ಫಿಲ್ಮ್ ರಿಲೀಸ್ ಆಯ್ತು, ಯು ಐ ಅಂತ, ಉಪೇಂದ್ರ ಅವ್ರದ್ದು.
ಹ್ಮ್. ಹಾ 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 ಹೌದು.
ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಅದ್ರ ಬಗ್ಗೆ ನಮ್ಮ ಅಭಿಪ್ರಾಯ ಏನಂದ್ರೆ ಸರ್, ಈಗ ಯು ಐ ಮಾಡಿದ್ದಾರೆ, ಆದ್ರೆ ಅವರು ಟೈಟಲ್ ಕೊಟ್ಬಿಟ್ಟಿದ್ದಾರೆ ಅಲ್ಲ, ಏನಂತ ಅವರು ಶಾಣ್ಯರಿದ್ದರು.
ಗಾಯ್ಸ್, ಇವರು ಹೆದರ್ಕೊಂಡಿದ್ದಾರೆ. ನನಗಂತೂ ಇಲ್ಲೇ ಗೊತ್ತಾಯ್ತು ಇವ್ರು ಹೆದರ್ಕೊಂಡಿದ್ದಾರೆ. ಹೇಳಿ.
ಹೇಳ ಹೇಳಕ್ಕಾರ ಬಿಡ್ತೀವಿ ಅಲ್ಲಿ,
ಹಾ, ಸೊ ಗಾಯ್ಸ್, ಇವ್ರು ಹೇಳ್ತಾರಂತ ಈಗ ಕೇಳಿಸ್ಕೊರಿ, ಹೇಳಿ.
ಹೇಳಕ್ಕಾರ ಬಿಡು ಓಲೆ. ನೀ ಯಾವ ಯಾವ ಚಾನಲ್ ನೀನು?
ಜಿ ಜಿ ಬಿ ಟಿವಿ ಅಂತ.
ಅದ ಜಿ ಜಿ ಬಿನ ಮತ್ತೆ ಜಿ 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 ಬಿ ಯಾಕೆ ಮಾಡ್ತೀವ?
ಓಕೆ, ಈಗ ಫಿಲ್ಮ್ ಬಗ್ಗೆ ಮಾತಾಡಿ.
ಫಿಲಂ ಬಗ್ಗೆ ಹೇಳ್ಬೇಕಂದ್ರ ಅವರು ಬಾಳ
ಸೊ ಗೈಸ್, ಕಿವಿ ಕೊಟ್ಟು ಕೇಳ್ಕೊರಿ, ಇವ್ರು ಫಿಲ್ಮ್ ಬಗ್ಗೆ ಮಾತಾಡ್ತಾರೆ ಈಗ. ಓಕೆ, ಹೇಳಿ.
ಬಾಳ ತಲೆ ಹುಳ ಬಿಟ್ಬಿಟ್ರ ಅಣ್ಣ.
ಫಿಲ್ಮ್ ಅಲ್ಲಿ ತಲೆ ಹುಳ ಬಿಡ್ತಾರಂತೆ. ಬನ್ನಿ, ಇದು ಬ್ರೇಕಿಂಗ್ ನ್ಯೂಸ್ ಆಗ್ತಿದೆ, ನಮಗೆ ಒಂದು ಒಳ್ಳೆ ಕಂಟೆಂಟ್ ಸಿಕ್ತು, ಬನ್ನಿ. ಅಲ್ಲ,
ಅದ ನಮ್ಮ ಸ್ನೇಹಿತ ಒಬ್ಬ ಪಿಕ್ಚರ್ ಇದ್ದ.
ಅವ್ರ ಸ್ನೇಹಿತನು ಹೋಗಿದ್ರಂತೆ. Wow, very nice.
ಅಣ್ಣ ಜರ ಮಾತಾಡಕ್ ಕೊಡೋಣ.
ಓ, ಜರಾ ಹಿಂದಿ ವರ್ಡ್ ಬಂತು. Wow wow wow, okay sorry.
ಅವ್ನ್ ನೋಡಕ್ ಹೋದಾಗ ಅದು ಎರಡ್ನೂರು ರೂಪಾಯಿ ಟಿಕೆಟ್ ಇತ್ತು.
ಎರಡ್ ನೂರು ರೂಪಾಯಿ ಟಿಕೆಟ್, ನಮ್ಮಲ್ಲಿ ಎಂಬತ್ತು ರೂಪಾಯಿ ಟಿಕೆಟ್. ಓಕೆ,
ಅದು ನೋಡಿದಾರ ಪಿಕ್ಚರ್, ಅತ್ತಾಗ ಎದ್ದು ಹೋಗ್ಬಾರ್ದು, ಅತ್ತಾಗೆ ನೋಡಕ್
ಹಾ, ಎದ್ದು ಹೋಗ್ಬಾರ್ದಂತೆ. ವಾವ್, ಎಂತ ದೊಡ್ಡ ಮಾತು, ಹೇಳಿ.
ಕುಂತು ನೋಡಕ್ ಬಾರ್ದು. ಹಿಂಗಾಗಿ
ಸೊ ಗೈಸ್, ಯಾವ ಥಿಯೇಟರ್ ಅಂತ ನೀವು ಕಣ್ಣಿಡ್ರಿ, ಅಲ್ಲಿ ಸೀಟ್ ಇಲ್ಲ ನೋಡಿ ಇವ್ರಿಗೆ, ಪಾಪ ಕುತ್ಕೊಳಕ್ ಜಾಗ ಇಲ್ಲ. ಹೌದಲ್ಲ ಸರ್?
ಹ್ಞೂ ಅಣ್ಣ, ನಮ್ಗೆ ಶೀಟ್ ಇಲ್ಲ ಕುಂದ್ರೊಳಕ್ಕೆ. ನಾವು ನಿನ್ನೆ ತಾನೇ ಹೋಗಿ ಬಂದ್ವಿ ಪಿಕ್ಚರ್ ನೋಡಕ.
ನಿನ್ನೆ ಹೋಗ್ ಬಂದ್ರಾ?
ಹಾ, ನಿನ್ನೆ ತಾನೇ ಹೋಗಿ ಬಂದ್ವಿ.
ಓಕೆ ಓಕೆ
ನಮಗ್ ಬಾಳ ಬಾಳ ಅಂದ್ರ ಬಾಳ ಕನ್ಫ್ಯೂಸ್ ಆಯ್ತು. ಅದು ಪಿಕ್ಚರ್ ಹೆಂಗ್ ಮಾಡ್ಯಾವನೆ ಹೆಂಗಿಲ್ಲ ಅನ್ನೋದು ಗೊತ್ತಾಗೋಲ್ದು. ಇನ್ನೊಂದ್ಸಲಿ ಪಿಕ್ಚರ್ ಹೋಗ್ಬೇಕಂತಂದ್ ಆಗೈತಿ. ಆರ್ ಬಟ್ ನಾವು ಏನ್ ರೊಕ್ಕ ಕೊಟ್ಟಿದ್ದು ವೇಸ್ಟ್ ಆಗಲ್ಲ, ಈ ಕಡೆ ಪಿಕ್ಚರ್ ನೋಡಿದ್ದು ವೇಸ್ಟ್ ಆಗಲ್ಲ, ಆ ತರ ಮಾಡ್ಬಿಟ್ಟವನೆ.
ಓಕೆ. ಅಯ್ಯೋ ದೇವ. ಓಕೆ, ಸೊ so sorry,
ಏನ್ ಹೇಳ್ಬೇಕಂತ ಅರ್ಥ ಆಗೋಲ್ದು ಆ ಪಿಕ್ಚರ್ ಬಗ್ಗೆ.
so thank you ನಿಮ್ಮ ಅಭಿಪ್ರಾಯ ಹೇಳಿದಕ್ಕೆ. ಸೊ ಇಲ್ಲಿ ಇನ್ನೊಬ್ಬರು ಇರ್ತಾರೆ, ನಿಮ್ಮ ಹೆಸರು ಸರ್?
Shivaprasad ಅಂತ.
ಸೊ ಗೈಸ್, ಇವ್ರ ಹೆಸರು Shivaprasad. ಇವ್ರು ಸ್ವಲ್ಪ ನಾಚ್ಕೊಂತಿದ್ದಾರೆ, ನಾಚ್ಕೋಬೇಡಿ, ಅದೇನು ಜಿ ಜಿ ಬಿ ಟಿವಿ ಅಂತ ಹೇಳಿ.
ಎದಕ್ ನಾಚ್ಕೋಬಾರ್ದು?
ಸೊ ಗೈಸ್, ಇವ್ರಿಗೆ ಇನ್ನು ನಿಮ್ಮ ಮದುವೆ ಆಗಿದೆಯಾ?
ಮದುವೆ ಆಗಿಲ್ಲ.
ಆಗಿದೆಯಾ?
ಆಗಿಲ್ಲ.
ಆಗಿಲ್ವಾ?
ಆಗಿಲ್ಲ.
ಮತ್ತೆ ಯಾಕೆ ನಾಚ್ಕೊಂತಿದ್ದೀರಾ?
ಹಂಗೆ.
ಹಂಗೆ ನಾಚ್ಕೊಂತಿದಾರ ಅಂದ್ರೆ?
ಮದುವೆ ಆಗಿಲ್ಲ ಅಣ್ಣ, ಅವಂಗ ಹುಡುಗಿ ಅದಾಳ.
ಓಕೆ, ನೀವು ಗಪ್ಪಿರಿ ಈಗ. ಸೊ ನಿಮ್ಮ you I picture ಬಗ್ಗೆ ಅಭಿಪ್ರಾಯ?
ಏ ನಿಂಗ್ ಹುಡುಗಿ ಅದಾಳ ಇಲ್ಲಿ.
ಗಾಯ್ಸ್, ಮುಂದೆ ಹೋಗೋಣ ಬನ್ನಿ ಗಾಯ್ಸ್, ಬನ್ನಿ.
ಗೈಸ್, ಇಲ್ಲಿಬ್ರು ಕು- ನಿಂತಿದ್ದಾರೆ, ಬನ್ನಿ. ಹೆಲೋ ಅಣ್ಣ.
ನಮಸ್ಕಾರ ರೀ.
ನಿಮ್ಮ ಹೆಸರು ಅಣ್ಣ?
ನಮ್ಮ ಹೆಸರು ಜುನೇದ್ ಅಂತ.
ಸೊ ಗೈಸ್, ಇವರ ಹೆಸರು ಜುನೇದ್ ಅಂತ. ಸೊ ಮೊನ್ನೆ ಒಂದು ಪಿಕ್ಚರ್ ರಿಲೀಸ್ ಆಯ್ತು ಗೊತ್ತಾ?
ಯಾವ್ದು?
You I picture ಅಂತ, ಉಪೇಂದ್ರ.
ಹಾ, ಹೌದಾ?
ಸೊ ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ನಾವು ನೋಡಕ್ ಹೋಗಿಲ್ಲ ಸರ್ ಇನ್ನು.
Wow, what a breaking news ಅಂದ್ರೆ ಹೇಳಿ ಉಪೇಂದ್ರ ಬಗ್ಗೆ ಉಪೇ
ಅಂದ್ರ ಈಗ ಹೋಗ್ ಹೋಗ್ಬೇಕಂತ ಇವತ್ತು ಮಾಡೀವ್ರಿ.
ಉಪೇಂದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ನೋಡಿಂದ ಹೇಳ್ತೀವ್ರಿ, ಆ ಪಿಕ್ಚರ್ ನೋಡಿಂದ ಹೇಳ್ತೀವಿ.
ಗಾಯ್ಸ್, ಇದೊಂದು ಬಕ್ರ ಸಿಕ್ಕಿತ್ತು. ಬನ್ನಿ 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 ಬನ್ನಿ. ಗಾಯ್ಸ್, ಇಲ್ಲೊಂದು ಅಂಗಡಿ ಇದೆ. ಅಂಗಡಿ ಅಂಗಡಿ ಆಮೇಲೆ ಕೇಳೋಣ, ಗಿರಾಕಿ ಬರ್ತಿದ್ದಾರೆ, ಅವರು ಸ್ವಲ್ಪ ಇದು ಬಿಸಿ ಇರ್ತಾರೆ. ಸೊ ಇಲ್ಲೊಬ್ರು ಹೋಗ್ತಿದ್ದಾರೆ, ಯಾಕೋ ಇಂಟ್ರೆಸ್ಟಿಂಗ್ ಅನ್ಸಿದ್ರು. ಬನ್ನಿ, ಅವ್ರ ಹತ್ರ ಕೇಳೋಣ. ಸ್ವಲ್ಪ ಮಾಡರ್ನ್ ಅನ್ಸ್ತಿದ್ದಾರೆ ಯಾಕೋ. Hello sir.
Sir, ನಮಸ್ತೆ.
ಸರ್, ನಿಮ್ಮ ಹೆಸರು?
ನಿಮ್ಮ ಹೆಸರು ವೀರೇಶ್ ಅಂತ ಸರ್.
ಏನಂತ?
ವೀರೇಶ್.
ಸೊ ಗೈಸ್, ಇವರ ಹೆಸರು ವೀರೇಶ್ ಅಂತ. ಸೊ ನಾವು ಎದ್ರ ಬಗ್ಗೆ ಮಾಡ್ತಿದ್ವಿ ಅಂದ್ರೆ, ನಾವು ಜಿ ಜಿ ಬಿ ಟಿವಿ ಅಂತ ಮೊನ್ನೆ ಒಂದು ಫಿಲ್ಮ್ ರಿಲೀಸ್ ಆಯ್ತು.
ಹಾಂ. ಯಾರು sir? V I ಹ್ಞೂ.
You I film ಅಂತ, You I film ಅಂತ.
ಹಾಂ ಸರ್.
ಉಪೇಂದ್ರ ಅವರು.
ಹಾಂ.
ಸೊ ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಸರ್, ಫಸ್ಟು ನಮ್ಮ ಫ್ರೆಂಡು ಫೋನ್ ಹಚ್ಚಿದ, you I movie ನೋಡೋಕೊಂಬ ಅಂತೇಳಿ ಫೋನ್ ಹಚ್ಚಿದ ಸರ್. ನಾನು ಯಾಕಂದ್ರೆ ನಮ್ಮ ಹೀರೋ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಉಪೇಂದ್ರ ಅಲ್ಲ ಸರ್.
ಹಾ.
ಉಪೇಂದ್ರ ಅಲ್ಲ, ನಮ್ಮ ಹೀರೋ ಡಿ ಬಾಸ್ ಸರ್. ನಮ್ಮ ಫ್ರೆಂಡ್ ಫೋನ್ ಹಚ್ಚಿದ, ನಾ ಒಬ್ಬನ ಬಾ ಅಂತ ಹೇಳಿ ಸರ್. ಸ್ಟಾರ್ಟಿಂಗು ಟಿಕೆಟ್ ತೆಗಿಸಿ ಒಳಗೆ ಹೋಗಿ ಕುಂತೀವಿ ಸರ್. ಈ ಸ್ಟಾರ್ಟಿಂಗ್ ಹೋಗಿ ಒಳಗೆ ಹೋಗಿ ಕುಂತ್ಬಿಡ್ಲೆ ಸರ್, ಸ್ಟಾರ್ಟ್ ಆಯ್ತು ಫಿಲಮು. ಸ್ಟಾರ್ಟ್ ಆಗ್ಬಿಡ್ಲೆ ಸರ್, ಅದು ಫಿಲ್ಮ್ ಸ್ಟಾರ್ಟ್ ಆಗ್ಬಿಡ್ಲೆ ನಮ್ಗೆ ಅದ್ರದ್ದು ಬಗ್ಗೆನೇ ಗೊತ್ತಾಗ್ಲಿಲ್ಲ ಸರ್. ಅದು ಡೈರೆಕ್ಷನ್ ಏನು ಮಾಡ್ಯಾರ ಗೊತ್ತಿಲ್ಲ ಸರ್, ಎಡಿಟ್ ಗೊತ್ತಾಗಲ್ತು, ಏನು ಗೊತ್ತಾಗಲ್ತು. ಒಟ್ಟು ಪಿಕ್ಚರ್ ಬಗ್ಗೆ ನಮ್ಗೆ ಅಗ್ದಿ ಏನು ಪೂರಾ ಗೊತ್ತಾಗ್ಲಿಲ್ಲ ಸರ್. ಅದು ಏನು ಅನ್ನೋದು ಆ ಥರ ಗೊತ್ತಾಗಲಿಲ್ಲ ಅದು.
ಓಕೆ, ನಿಮ್ಮ ನಿಮಗೆ ಉಪೇಂದ್ರ ಬಗ್ಗೆ ಏನಾದ್ರು ಇದೆಯಾ ಅವರು?
ನಮ್ಮ ಉಪೇಂದ್ರ ಬಗ್ಗೆ ಏನಿಲ್ಲ ಸರ್. ಅವರು ಡೈರೆಕ್ಷನ್ ಅದು ಮಾಡ್ಯಾರ ಸರ್. ಬಟ್ ಅದು ಎದ್ರ ಬಗ್ಗೆ ಅಂತ ನಮ್ಗೆ ಇನ್ನೂ ಅರ್ಥ ಆಗಿಲ್ಲ ಸರ್ ಫಿಲಮ್. ಹಾಂ.
ಸೊ ಇದು ಇವ್ರಿಗೂ ಅರ್ಥ ಆಗಿಲ್ಲ. ನಾನು ಫಸ್ಟಿಗೆ ಹೇಳಿದ್ದೆ ನಿಮಗೆ, ಒಬ್ಬೊಬ್ರಿಗೆ ಕನ್ಫ್ಯೂಸ್ ಆಗುತ್ತೆ, ಒಬ್ಬೊಬ್ರಿಗೆ ಅರ್ಥ ಆಗಿರಲ್ಲ, ಒಬ್ಬೊಬ್ರಿಗೆ ಅದು ಇದು ಪ್ರಾಬ್ಲಮ್ ಇರ್ತದೆ. ಸೊ ಈಗ ಕಿರಾಣಿ ಅಂಗಡಿ ಕೇಳೋಣ ಬನ್ನಿ. ಆ, ಸ್ವಲ್ಪ ಅವರು ಚೆನ್ನಾಗಿದ್ದಾರೆ, ನೋಡೋಣ. ನಾವು ಜಿ ಜಿ ಬಿ ಟಿವಿ ಅಂದ್ರೆ ಎಲ್ಲರೂ ಕೂಡ್ತಾ ಇದ್ದಾರೆ. ಸೊ ಇದ್ರಲ್ಲಿ ಮಾಲೀಕ್ ಯಾರು? ಮಾಲೀಕ್ ಯಾರು? ಇವ್ರು. ಗೈಸ್, ಬನ್ನಿ ಗೈಸ್, ಮಾಲೀಕ್ ಹತ್ರ ಮಾತಾಡೋಣ.
ಯಾಕ್ರಿ?
ಸೊ ಎಲ್ಲ ಸರ್, ನಿಮ್ಮ ಹೆಸರು?
ಅಲ್ಲ, ಏನ ಗೊತ್ತೇನು?
ಸ್ವಲ್ಪ ಈ ಸೈಡ್ ಬರ್ತೀವಿ.
ಕಸ ಹೊಡ್ಯಾಕತ್ತೀನಿ. ಏನ್ ಅದು ಒಂದ್ ಸ್ವಲ್ಪ ಮ್ಯಾಗ ಹಾಕಪ್ಪ. ಅಲ್ಲ ಅಲ್ಲ, ಅದು ಕೆಳಗೆ.
ಗೈಸ್, ಇವ್ರು ಸ್ವಲ್ಪ ಬಿಸಿ ಇರ್ತಾರೆ.
ಇಲ್ಲ, ನಮ್ಗೆ ಇದು ಬೆಂಕಿ ಏನ್ ಪಟ್ನ
ಅವತ್ತು ಅಂಗಡಿ ಐತೆ.
ಯಾರು ನಮ್ ಸ್ವಲ್ಪ ಬಿಜಿ ಬಾಳ ಇರ್ತವೆ, ಯಾಕಂದ್ರ ನಾವು ಅಂಗಡಿಯಾರ.
ಓಕೆ, ನಮಗೂ ಅರ್ಥ ಆಗ್ತದೆ.
ಈಗ ನಿಮ್ಮ ಅಲ್ಲ, ನಿಮ್ಮಿಂದ ಇನ್ನೂ ತೊಂದರೆ ಆಗ್ಬಾರ್ದು, ಇಷ್ಟಕೊಂಡ ಜನ ಬಂದು ನಿಂತರು.
ಅದಕ್ಕೆ ನಾವು ಈಗ ಆ ಈಗ ಸಲ ಇಲ್ಲೆಲ್ಲ ನೀವು ನೋಡ್ಬೋದು, ತುಂಬಾ ಜನ ಕೂಡಿದ್ದಾರೆ. ಸ್ವಲ್ಪ ತೋರ್ಸಪ್ಪ ಕ್ಯಾಮ್ರಾಮನ್. ಕೂಡಿದ್ದಾರೆ ಜಿ ಜಿ ಬಿ ಟಿವಿ ಅಂತ. ಸೊ ಇಲ್ಲಿ ಇಲ್ಲಿ ಇನ್ ಫೋಕಸ್ ಅಲ್ಲಿ ಸ್ವಲ್ಪ ಆ ಸೈಡ್ ಹೋಗ್ತಾರ, ಕ್ಯಾಮ್ರಾ ಕ್ವಾಲಿಟಿ ಅವರು. ಸೊ ನಿಮ್ಮ ಹೆಸರು?
ನಮ್ಮ ಹೆಸರು Real star Anand ಅಂತ.
ಓ, Real star Anand, ಏನೋ ಒಂಥರ ಡಿಫ್ರೆಂಟ್ ಇದೆ ಹೆಸರು.
ಹೌದು, ಯಾಕಂದ್ರೆ ನಾವು ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರೆ ಉಪೇಂದ್ರನ್ ಫ್ಯಾನ್. ಏನಾಯ್ತು ಇವಾಗ ಹೇಳಿ, ಏನ್ ಕೇಳಕ್ ಬಂದಿರ ಅಂತ ಅರ್ಥ ಆಗ್ತಾ ಇಲ್ಲ.
ಉಪೇಂದ್ರ ಫ್ಯಾನ ನೀವು?
ಹೌದು.
ವಾವ್, ಸೊ ಚೆನ್ನಾಗಿರೋರೇ ಸಿಕ್ಕಿದ್ದಾರೆ. ಸೊ ನಾವ್ ಎದ್ರ ಬಗ್ಗೆ ಮಾಡ್ತಿದೀವಿ ಅಂದ್ರೆ, ನಾವು ಜಿ ಜಿ ಬಿ ಟಿವಿ ಅಂತ.
ಹಾ, ಯಾಕೆ?
G G B TV, G G B TV, G G G TV.
C G B T ಎಲ್ಲೆಲ್ಲಿ ಟಿವಿ ಬರ್ತಾವ? ಎಷ್ಟು ಟಿವಿ ಬರ್ತಾವ ನಮ್ಮ ಕರ್ನಾಟಕದಾಗ? ಎಷ್ಟು ಟಿವಿ ಬರ್ತಾವ ಹೇಳಿ, ಏನಂತ ಹೇಳಿ.
ಸೊ ಮೊನ್ನೆ ಒಂದು ಫಿಲ್ಮ್ ರಿಲೀಸ್ ಆಯ್ತು, you I picture, ಉಪೇಂದ್ರ ಅವ್ರದ್ದು.
ಹೌದು ಹೌದು.
ಸೊ ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ನಮ್ಮ ಅಭಿಪ್ರಾಯ ಏನ್ ಹೇಳ್ಬೇಕು?
ಸೊ ಇವ್ರ ಅಭಿಪ್ರಾಯ ಅಭಿಪ್ರಾಯ ಇವ್ರಿಗೆ ಇನ್ನೂ ಗೊತ್ತಿಲ್ಲ.
ಇಲ್ಲ, ಸಾಕಷ್ಟಿದೆ ಹೇಳ್ಬೇಕಂದ್ರೆ.
ಸಾಕಷ್ಟು ಇದೆ ಅಂತ ಗೈಸ್, ಸಾಕಷ್ಟು, ತುಂಬಾ.
ಅದನ್ನ
ಅದನ್ನ ಅದನ್ನ ಓಕೆ.
ಅಯ್ಯ ನೀನ್ ನೀವು ಒಂದ್ಸಲ ಮೈಕ್ ಹಿಂಗಾದ್ರೆ ಹಿಡೀರಿ, ಇಲ್ಲ ಹಿಂಗಾದ್ರೆ ಹಿಡೀರಿ, ಇಲ್ಲ ಕೈ ಬಿಡಿ. ನಾನು
ಸೊ ಇವರಿಗೆ ಮೈಕ್ ಪ್ರಾಬ್ಲಮ್. ನಾವು ಕ್ವಶನ್ ಕ್ವಶನ್ ಮೇಲೆ ಇವ್ರಿಗೇನು ಇದು ಎಫೆಕ್ಟ್ ಬೀಳ್ತಿಲ್ಲ ಕ್ವಶನ್ ಮೇಲೆ.
ಏನ್ ಅದು ಕರೆಕ್ಟ್ ಆಗಿ ಕೇಳಿ ನೀವು. ನೀವು ಕೇಳ
you I picture ಬಗ್ಗೆ ನಿಮ್ಮ ಅಭಿಪ್ರಾಯ?
ನಮ್ಮ ಅಭಿಪ್ರಾಯ ಸಾಕಷ್ಟಿದೆ, ನಿಮಗೇನ್ ಬೇಕು ಅದ್ರಲ್ಲಿ?
You I picture ಅಲ್ಲಿ ನಿಮಗೆ ಅರ್ಥ ಆಗಿದ್ದೇನು? ನಿಮ್ಗೆ ಇಷ್ಟ ಆಯ್ತಾ? ಎದ್ರ ಬಗ್ಗೆ? ಅದ್ರಲ್ಲಿ ಮೇನ್ ಪಾರ್ಟ್ ಏನ್ ಇಷ್ಟ ಆಯ್ತು?
ಅದ್ರಲ್ಲಿ ಅದ್ರಲ್ಲಿ ನಾನೊಬ್ಬ ಉಪೇಂದ್ರನ ಅಭಿಮಾನಿಯಾಗಿ.
ಸೊ ಗೈಸ್, ಇವ್ರು ಉಪೇಂದ್ರನ ಅಭಿಮಾನಿ ಫಸ್ಟಿಗೆ ಹೇಳಿದ್ರು ಇವರು. ಸೊ ನಗಬೇಡಿ, ಅಲ್ಲಿ ನಿಮ್ಮ ಟಿವಿಯಲ್ಲಿ ಬರ್ತಾರೆ, ನಗಬೇಡಿ ನಗಬೇಡಿ.
ಥು, ಅಲ್ಲ, ನೀನ್ ನೀನ್ ಕೇಳದ ರಂಗನ ಕೇಳ್ತಾರಲ್ಲ.
ನಾವು ಉಪೇಂದ್ರ ಬಗ್ಗೆ ಕೇಳಿದ್ರೆ ಇವ್ರು ರಂಗಣ್ಣ ಕಡೆ ಹೋದ್ರು. ಯಾರು ಇವ್ರು ರಂಗಣ್ಣ?
ನಮ್ಮ ಮನೆ ಪಕ್ಕದಲ್ಲಿರೋನು.
ಓ, ಇವ್ರ ಮನೆ ಪಕ್ಕದ. ಇವ್ರು ನಿಮ್ಮ ಮನೆ ಎಲ್ಲಿದೆ?
ನಮ್ಮ ಮನೆ ಇಲ್ಲೇ ಇದು ತಾಜ್ ಹೋಟೆಲ್ ಹತ್ರ.
ಇಲ್ಲಿ ಗಜೇಂದ್ರಗಡದಲ್ಲಿ ತಾಜ್ ಹೋಟೆಲ್ ಅಲ್ವಾ?
ಎಲ್ಲಿದೆ ಅಲ್ಲ ತಾಜ್ ಹೋಟೆಲ್.
ಸೊ ಗೈಸ್, ಎಲ್ಲೋ ತಾಜ್ ಹೋಟೆಲ್ ಅಲ್ಲಿ ಇದ್ರೆ ಅದು ಬೇಡ. You I picture ಬಗ್ಗೆ ಹೇಳಿ.
ಮೂವಿ ಮಾತ್ರ ತುಂಬಾ ಚೆನ್ನಾಗಿದೆ.
ಹಾ, ಎಸ್, ಈ ತರ ಅನ್ಬೇಕು. ನೀವು ಎಕ್ಸೈಟ್ಮೆಂಟ್ ಅಲ್ಲಿ ಏನ್ ಬೇಕಂದ್ರೆ ಅನ್ನಕ್ ಹೋಗ್ಬೇಡಿ.
ನಾವು ನಾವು ಹೇಳ್ಬೇಕಂದ್ರೆ
ಇವ್ರು ಏನೋ ಹೇಳ್ತಾರಂತೆ, ಕೇಳಿಸ್ಕೊಳ್ಳಿ.
ಹೇಳ್ಬೇಕಂದ್ರೆ ಹೇಳ್ಬೇಕಂದ್ರೆ ಹೇಳ್ಬೇಕಂದ್ರೆ
ಹೇಳ್ತಾರಂತೆ, ಮತ್ತೆ ಹೇಳ್ತಾರಂತೆ. ಹೇಳ್ರಿ ಹೇಳ್ರಿ ನಮ್ದಲ್ಲಿ.
ಅಲ್ಲಿ ಅಲ್ಲಪ್ಪ, ನೀನು ಸರಿಯಾಗಿ ಮೈಕ್ ಹಿಡ್ಕೊ ಫಸ್ಟ್. ನೀನ್ ಹಿಂಗೆ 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 ತಗೊಂತ ಇದ್ದೆ, ನನ್ ತಲೆ ಕೇಳತ್ತೆ.
ಸೊ ನಮ್ಮ ಕಂಪನಿ ಪಾಲಿಸಿ ಅದು.
ನಾನು ನಾನು ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರೆ ಉಪೇಂದ್ರನ್ ಫ್ಯಾನು. ಅವಾಗ್ಲಿಂದಾನೇ ಹೇಳ್ತಾ ಇದೀನಿ, ಅಣ್ಣ ಹೆಂಗ್ ಫಿಲಂ ಮಾಡ್ತಾರೆ ಅಂದ್ರೆ ಒಳ್ಳೆ ಸೂಪರ್ ಆಗಿರೋ ಮಾಡ್ತಾರೆ, ಸೂಪರ್ ಮೂವಿ.
ನನ್ ಕೈ ಬಿಡ್ರಿ, ನನ್ ಕೈ ತಗೊಂಡ್ ಏನ್ ಮಾಡ್ತೀರಿ ನೀವು? ಮೈಕ್ ಎಷ್ಟೊಂದು ತುಟ್ಟಿ ಗೊತ್ತಾದ ನೀವು ಹಂಗೆ ಬೀಳಿಸ್ತಿರಲ್ಲ.
ಏ ನಾವೆಲ್ ಬಿಡಿಸಿದ್ವಿ ಸರ್, ನೀವೇ ಎಲ್ಲ ಕೈ ತಕ್ಕ ಏನೇನ ಮಾಡಕ್ ಹೋದ್ರೆ ಏನೇನ.
ಗೈಸ್, ಮತ್ತೆ ನಮ್ಮಲ್ಲಿ ಬರ್ತಿದೆ, ಅದ್ರ ಬಗ್ಗೆ ಬಿಡಿ ಈಗ. ಸೊ ಮೂವಿ ಬಗ್ಗೆ,
ಅಲ್ಲ ನಾವು ಅಲ್ಲ ಮೂವಿ ಬಗ್ಗೆ ಹೇಳ್ಬೇಕಂದ್ರೆ ನೀವು ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಹೋದ್ರೆ ನಾನು ಏನಂತ ಹೇಳಿ ಏನಂತ ಹೇಳ್ಬೇಕು ಹೇಳಿ?
ಸಾರಿ, ಈಗ ಹೇಳಿ ಈಗ ಹೇಳಿ ಈಗ ಹೇಳಿ, ಕರೆಕ್ಟ್ ಮಾಡ್ತೀನಿ, ಹೇಳಿ ಹೇಳಿ.
ಫಸ್ಟ್ ಆಫ್ ಆಲ್ ನೀನ್ ಯಾರು ಕೇಳಕ್ಕಿದನ?
ನಾವು ಜಿ ಜಿ ಬಿ ಟಿವಿ ಅಂದ್ರೆ ಮಾತಾಡ್ತೀವಿ.
ಆ ಮತ ಮುಚ್ಕೊಂಡ್ ಕೇಳ್ಬೇಕು ನೀನ್ ಅಷ್ಟೇ. ಏನು ಹಾ ಏನ್ ಕೇಳ್ಬೇಕು ಸರಿಯಾಗಿ ಕೇಳ್ಬೇಕು.
ಮುಚ್ಕೊಂಡಿದ್ ಮುಚ್ಕೊಂಡಿದ್
ನಾನು ಅಣ್ಣನ್ ಪಿಕ್ಚರ್ ಸುಮಾರು ನೋಡಿದೀನಿ. ಅವ್ರದ್ದು ಓಮ್ ಡೈರೆಕ್ಷನ್ ಮಾಡಿದ್ರಲ್ಲ ಅವಾಗ್ಲಿಂದ ನನಗೆ ತುಂಬಾ ಇಷ್ಟ. ನನ್ನ ಅಣ್ಣನ ಡೈರೆಕ್ಷನ್ ಏನ್ ಕೇಳ್ಬೇಕಂದ್ರೆ ತುಂಬಾ ಚೆನ್ನಾಗಿರ್ತದೆ.
ಓಮ್ ಡೈರೆಕ್ಷನ್, ಓಕೆ.
ಆಮೇಲೆ ಉಪೇಂದ್ರಣ್ಣ ನಾವು ಒಂದ್ಸಲ ಯಾವಾಗ್ಲೋ ಒಂದ್ಸಲ ಕ್ರಿಕೆಟ್ ಆಡಿದ್ವಿ ಅಂತ ಅನ್ಸುತ್ತೆ. ಎಲ್ಲಿ ಅಂದ್ರೆ ಆ ಆ ಅವ್ರ ಜೋಡಿನೇ ಆಡಿದ್ವಿ.
ಅವ್ರ ಜೊತೆ ಆಡಿದ್ರ? ಓಕೆ.
ಎಲ್ಲಿ ಅಂದ್ರೆ ಇದು ಕತ್ರಗುಪ್ಪೆಯಲ್ಲಿ, ಕತ್ರಗುಪ್ಪೆ ಒಂದು ಗ್ರೌಂಡ್ ಅಲ್ಲಿ ನಾನು, ಆಮೇಲೆ ಸೃಜನ್ ಲೋಕೇಶ್ ಸೃಜನ್ ಲೋಕೇಶ್ ಅಣ್ಣ, ಆಮೇಲೆ ಉಪೇಂದ್ರ ಅಣ್ಣ.
ಸೃಜನ್ ಲೋಕೇಶ್ ಜೊತೆ?
ಹೌದು, ನಾವು.
ಗೈಸ್, ಇವ್ರು ಸೃಜನ್ ಲೋಕೇಶ್ ಜೊತೆನೂ ಏನೋ ಆಟ ಆಡಿದಾರೆ ಕ್ರಿಕೆಟ್, ನಿಜಾನಾ?
ಇಲ್ಲ, ಒಂದ್ಸಲ ಯಾವಾಗಂದ್ರೆ ನಾನು ಬೆಂಗಳೂರಲ್ಲಿ ಇದ್ದೆ. ಬೆಂಗಳೂರಲ್ಲಿ ಏನೋ ಒಂದ್ ಕೆಲಸ ಇತ್ತು ನಂದು, ಅಲ್ಲಿಗೆ ಹೋಗಿದ್ದೆ. ಅಲ್ಲಿ ಗ್ರೌಂಡ್ಗೆಲ್ಲ ಹೋಗಿದ್ದಲ್ಲ, ಆ ಉಪೇಂದ್ರಣ್ಣ ಆಮೇಲೆ ಸೃಜನ್ ಲೋಕೇಶ್ ಅಣ್ಣ ಅವರು ಕ್ರಿಕೆಟ್ ಆಡ್ತಾ ಇದ್ರು. ನಾನು ಆಡಿಲ್ಲ, ಹಾಗೆ ಸುಮ್ಮನೆ ಕುತ್ಕೊಂಡು ನೋಡ್ತಾ ಇದ್ದೆ ನಾನು. ಇಬ್ರು ಇದ್ರಲ್ಲ.
ಓಕೆ. ಏನ್ ಜನರು ಜನರು ಕೊಡಿದ್ದಿಲ್ವಾ?
ಈಗ ಸೆಲೆಬ್ರಿಟೀಸ್ ಅಂದ್ರೆ ಎಲ್ಲಾ ಜನ ಕೊಡುತ್ತೆ.
ಹಾ, ಓಕೆ.
ನಾನು ಅದ್ರಲ್ಲಿ ಒಬ್ಬ ಸಿಂಪಲ್ ಮ್ಯಾನ್ ಆಗಿ ಹೋಗಿದ್ದೆ.
ಓಕೆ.
ಸಿಂಪಲ್ ಮ್ಯಾನ್ ಆಗಿ ಹೋಗಿ ಹಂಗೆ ನೋಡ್ಬಿಟ್ಟು ಬಂದೆ. ಅವರು ಸೆಲ್ಫಿ ಸೆಲ್ಫಿ ಕೊಡೋಣ ಅಂತಂದೆ. ಏ ಇವಾಗ ಬೇಡ, ಆಮೇಲೆ ಇದು ಮಾಡೋಣ ಅಂತಂದ್ರೆ ಸೆಲ್ಫಿ ಕೊಟ್ರು. ಒಂದ್ಸಲ ಪ್ರಜಾಕೀಯ ಅಂತಂದ್ರೆ ಅವ್ರ ಮನೇಲಿ ಹೋಗ್ಬಿಟ್ಟು.
ತೋರಿಸ್ತೀರಾ?
ಇಲ್ಲ, ಅದು ನನ್ನ ಫೋನ್ ಸ್ವಲ್ಪ ಕ್ರ್ಯಾಶ್ ಆಗಿದೆ, ಕಾಣಲ್ಲ ಅದು.
ಓಕೆ ಓಕೆ, ಇರ್ಲಿ. ಸೊ ನಿಮಗೆ ಉಪೇಂದ್ರ ಮೇಲೆ ಯಾವಾಗಿಂತ್ರ ಆ, ಇದು ಅಭಿಮಾನಿ ಶುರು ಆಯ್ತು?
ಹ್ಮ್ ಎ ಫಿಲ್ಮ್ ಇದೆ ಅಲ್ಲ, A film A film ಇಂದಾನು ಅವ್ರ ತರ ಡೈರೆಕ್ಷನ್ ಮಾಡ್ಬೇಕು ಅಂತ ನನಗೆ ತುಂಬಾ ಆಸೆ.
A film, okay. ಓಕೆ, ನೀವು ನೀವು ಮಾಡ್ತಿದ್ದೀರಾ ಈಗ ಡೈರೆಕ್ಷನ್?
ನಾನ್ ಇಲ್ಲ ಇಲ್ಲ, ಮಾಡ್ತಿಲ್ಲ. ನನಗೆ ಆ ಸಿನಿಮಾ ನೋಡ್ಬಿಟ್ಟು ಹೆಂಗಿರ್ಬೇಕು ಹೆಂಗಿರಲ್ಲ ಅನ್ನೋದು ನಾನ್ ತಿಳ್ಕೊಬೇಕಷ್ಟೆ.
ಸೊ ನಿಮ್ದು ಏನಾದ್ರು ಯೂಟ್ಯೂಬ್ ಚಾನಲ್ ಇದೆಯಾ?
ಆ, ಇದೆ ಅಲ್ಲ.
ಏನದು?
Real star Anand team group ಅಂತ ಹೋಗಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.
ನಮಸ್ಕಾರ, ಧನ್ಯವಾದಗಳು.